ಓಂ ಶ್ರೀ ಗುರುಭ್ಯೋ ನಮಃ. ಗೀತಾಜ್ಞಾನ ಯಜ್ಞದ ಇಂದಿನ ಸತ್ಸಂಗದಲ್ಲಿ ಪ್ರಸ್ತುತಪಡಿಸುವ ಕಥೆಯ ವಿಷಯ ಜಡಭರತ. ಗೀತಾಜ್ಞಾನ ಯಜ್ಞದ ತರಗತಿ ನೂರ ನಲವತ್ಮೂರರ ಗೀತಾಭ್ಯಾಸಿ ಧರಿತ್ರಿ ನೀರ್ಚಾಲು. ಋಷಭದೇವ ಎಂಬ ರಾಜಋಷಿಯ ಮಗನೇ ಭರತ. ತಂದೆಯ ನಂತರ ಚಕ್ರವರ್ತಿಯಾಗಿ ರಾಜ್ಯವನ್ನು ಸಮೃದ್ಧವಾಗಿ ಕಟ್ಟಿ ಯಶಸ್ವಿಯಾಗಿ ರಾಜ್ಯಭಾರ ಮಾಡಿದರೂ ರಾಜ್ಯಭಾರದಲ್ಲಿ ಹಾಗೂ ಸಂಸಾರದ ವಿಷಯದಲ್ಲಿ ಆಸಕ್ತಿ ಕಳೆದುಕೊಂಡು ಒಂದು ದಿನ ತನ್ನ ಮಕ್ಕಳಿಗೆ ರಾಜ್ಯಭಾರದ ಜವಾಬ್ದಾರಿ ನೀಡಿ ಕಾಡಿಗೆ ಹೊರಟು ಬಿಟ್ಟ. ಮನೆ ಮಠ ರಾಜ್ಯವನ್ನು ಮರೆತವನು ಕಾಡಿನಲ್ಲಿಯೇ ಉಳಿದ. ಒಂದು ದಿನ ನದಿ ತೀರದಲ್ಲಿ ಧ್ಯಾನಕ್ಕೆಂದು ಕುಳಿತಾಗ ಗರ್ಭಧರಿಸಿದ್ದ ಜಿಂಕೆಯೊಂದು ನೀರು ಕುಡಿಯಲು ನದಿಗೆ ಬಂತು. ನೀರು ಕುಡಿಯುವಷ್ಟರಲ್ಲಿ ಸಿಂಹದ ಘರ್ಜನೆ ಕೇಳಿಸಿ ಜಿಂಕೆ ಭಯದಿಂದ ನೆಗೆಯುವ ಭರದಲ್ಲಿ ಅದರ ಗರ್ಭದಲ್ಲಿದ್ದ ಮರಿ ಹೊರಗೆ ಬಂದು ಜಿಂಕೆ ಅಲ್ಲೇ ಸತ್ತು ಮರಿ ಮಾತ್ರ ಉಳಿಯಿತು. ಭರತನಿಗೆ ಬಹಳ ದುಃಖವಾಗಿ ಆ ಮರಿಯನ್ನು ತಂದು ಪ್ರೀತಿಯಿಂದ ಸಾಕಿದ. ಸಂಸಾರವನ್ನು ತ್ಯಜಿಸಿ ಬಂದ ಜ್ಞಾನಿ ಭರತನಿಗೆ ಜಿಂಕೆಯ ಮೇಲಿನ ವ್ಯಾಮೋಹ ಹೆಚ್ಚಾಗಿ ಅದನ್ನು ಸಕಲ ರೀತಿಯಿಂದಲೂ ರಕ್ಷಿಸಿ ಆಹಾರ ಒದಗಿಸಿ ಪ್ರೀತಿಯಿಂದ ಬೆಳೆಸಿದ. ಅದನ್ನು ಕ್ಷಣ ಮಾತ್ರವೂ ಬಿಟ್ಟಿರುತ್ತಿರಲಿಲ್ಲ. ರಾಜ್ಯಭಾರ ಮಡದಿ ಮಕ್ಕಳ ವ್ಯಾಮೋಹ ಬಿಟ್ಟ ಭರತನಿಗೆ ಹೊಸದಾಗಿ ಜಿಂಕೆಯ ಮೋಹ ಕಟ್ಟಿಹಾಕಿತು. ದಿನ ಕಳೆದಂತೆ ತಾನು ಸತ್ತು ಹೋದರೆ ಜಿಂಕೆಯನ್ನು ಯಾರು ಕಾಪಾಡುವರು ಎನ್ನುವ ಚಿಂತೆಯಲ್ಲೇ ಒಂದು ದಿನ ಆತ ಮರಣ ಹೊಂದಿದ. ಜಿಂಕೆಯ ಯೋಚನೆಯಲ್ಲಿ ಸತ್ತದ್ದರಿಂದ ಅವನು ಮುಂದಿನ ಎರಡು ಜನ್ಮ ಜಿಂಕೆಯಾಗಿಯೇ ಹುಟ್ಟಿದನಂತೆ. ಸಾಯುವ ಕ್ಷಣದಲ್ಲಿ ನಾವೇನನ್ನು ಯೋಚಿಸುತ್ತೇವೆಯೋ ಅದನ್ನೇ ಪಡೆಯುತ್ತೇವೆ. ಮೂರನೇ ಜನ್ಮದಲ್ಲಿ ಸಿಂಧೂ ದೇಶದಲ್ಲಿ ಬ್ರಾಹ್ಮಣ ದಂಪತಿಗಳ ಮಗನಾಗಿ ಜನಿಸಿದವನಿಗೆ ಇಲ್ಲೂ ಭರತನೆಂದು ಹೆಸರು. ಅವನು ದೊಡ್ಡವನಾದಂತೆ ದೇಹ ಬೆಳೆಯಿತೇ ಹೊರತು ಬುದ್ಧಿ ಬೆಳೆಯಲೇ ಇಲ್ಲ. ಯಾವುದರಲ್ಲೂ ಆಸಕ್ತಿ ಇರದೆ ಎಲ್ಲದರಲ್ಲೂ ನಿರಾಸಕ್ತನಾಗಿ ವಿರಾಗಿಯಂತಿರುತ್ತಿದ್ದ. ಯಾರೊಂದಿಗೂ ಮಾತನಾಡುತ್ತಿರಲಿಲ್ಲ. ಅವನ ಅಸ್ತಿತ್ವ ಯಾರಿಗೂ ತಿಳಿಯುತ್ತಿರಲಿಲ್ಲ. ಅತ್ಯಂತ ಜಡವಾಗಿರುವಂತೆ ಕಾಣುತ್ತಿದ್ದರಿಂದ ಅವನನ್ನು ಜಡಭರತನೆಂದು ಕರೆಯುತ್ತಿದ್ದರು. ಹೀಗೆ ದೊಡ್ಡ ಶರೀರವನ್ನು ಹೊತ್ತು ಯಾವ ಗೊತ್ತು ಗುರಿಯೂ ಇಲ್ಲದೆ ಅಡ್ಡಾಡುತ್ತಿದ್ದ ಜಡಭರತನನ್ನು ಸಿಂಧೂ ಪ್ರಾಂತದ ರಾಜ ರಹೂಗಣನ ಸೇವಕರು ಕರೆದು ಅರಮನೆಯ ಕೆಲಸಕ್ಕೆ ನೇಮಿಸಿದರು. ಯಾವ ಕೆಲಸ ಕೊಟ್ಟರೂ ನಿರ್ಲಿಪ್ತತೆಯಿಂದ ಮಾಡುತ್ತಿದ್ದ ಭರತ. ಒಂದು ದಿನ ರಾಜ ರಹೂಗಣ ಪಲ್ಲಕ್ಕಿಯಲ್ಲಿ ಕೂತು ಹೋಗುತ್ತಿರುವಾಗ ಜಡಭರತ ಪಲ್ಲಕ್ಕಿಯನ್ನು ಹೊತ್ತವರಲ್ಲಿ ಮುಂದೆ ಇದ್ದ. ಏರುಪೇರಾದ ದಾರಿಯಲ್ಲಿ ಯದ್ವಾತದ್ವಾ ಹೆಜ್ಜೆ ಇಡುತ್ತಾ ಆವೇಶ ಬಂದವನಂತೆ ಥಡಥಡನೆ ನಡೆಯಲಾರಂಭಿಸಿದ.
ಉಳಿದ ಪಲ್ಲಕ್ಕಿ ಹೊತ್ತವರಿಗೆ ಜಡಭರತನ ವೇಗಕ್ಕೆ ನಡೆಯುವುದು ಕಷ್ಟವಾಯಿತು. ಸ್ವಲ್ಪ ನಿಧಾನವಾಗಿ ನಡೆ ಎಂದಾಗಲೂ ಅವನು ಯಾರ ಮಾತನ್ನೂ ಕೇಳಲಿಲ್ಲ. ಪಲ್ಲಕ್ಕಿ ಆಚೀಚೆ ಜೋಲಿ ಹೊಡೆಯುವಂತಾದಾಗ ರಾಜನಿಗೆ ಸಿಟ್ಟು ಬಂದು, ರಾಜನಿಗೆ ಮರ್ಯಾದೆ ಕೊಡುವುದಕ್ಕೂ ಬರುವುದಿಲ್ಲವೇ ನಿನಗೆ? ಇಷ್ಟು ದಷ್ಟಪುಷ್ಟವಾಗಿ ಬೆಳೆದಿದ್ದೀಯ, ಸರಿಯಾಗಿ ನಡೆದು ಪಲ್ಲಕ್ಕಿ ಹೊರಲು ಬರುವುದಿಲ್ಲವೇ ಎಂದು ಜಡಭರತನನ್ನು ಒದ್ದು ಬಿಟ್ಟ. ಆಗ ಭರತ ಮೊಟ್ಟ ಮೊದಲ ಬಾರಿಗೆ ಮಾತನಾಡಿ, ರಾಜ, ನೀನಾಡಿದ ಮಾತುಗಳು, ನೀಡಿದ ಪೆಟ್ಟು ಈ ದೇಹಕ್ಕೆ ಮಾತ್ರ ಸಂಬಂಧಿಸಿದವೇ ಹೊರತು ನನ್ನ ಆತ್ಮಕ್ಕೆ ಧಕ್ಕೆಯಾಗುವುದಿಲ್ಲ. ಏಕೆಂದರೆ ಆತ್ಮದೃಷ್ಟಿಯಿಂದ ನೋಡಿದರೆ ನಾನು ನೀನು ಬೇರೆಯಲ್ಲ. ಅಹಂಕಾರ ಪಡಬೇಡ. ನೀನು ಯಾವ ಅರಸ, ಎಲ್ಲಿ ಅರಸ, ನೀನು ರಾಜನಾಗಿದ್ದು ಯಾವಾಗ? ಮೊದಲು ನೀನು ತಾಯಿಯ ಹೊಟ್ಟೆಯಲ್ಲಿದ್ದು ಬರಿಯ ಭ್ರೂಣವಾಗಿದ್ದೆ. ಮುಂದೆ ಹುಟ್ಟಿದಾಗಲೂ ಬರಿಯ ಮಗುವಷ್ಟೇ. ಮುಂದೊಂದು ದಿನ ಸಿಂಹಾಸನದಲ್ಲಿ ಕೂತು ನಾನೇ ಈ ನೆಲದ ದೊರೆ ಎಂದುಕೊಂಡೆ. ಒಂದು ದಿನ ಎಲ್ಲರಂತೆ ನೀನೂ ಸಾಯುವೆ. ನೀನು ಹುಟ್ಟುವ ಮುಂಚೆಯೇ ಈ ನೆಲವಿತ್ತು, ನೀ ಸತ್ತ ಮೇಲೂ ಈ ನೆಲವಿರುತ್ತದೆ. ನಾಲ್ಕು ದಿನದ ಬಾಳಿಗೆಂತ ಒಡೆತನ. ನಾನು ಆಳುವವ ಅರಸ ಎನ್ನುವ ಭ್ರಮೆಯನ್ನು ಬಿಟ್ಟು ಬಿಡು. ಎಲ್ಲರ ದೊರೆಯಾದ ಭಗವಂತನಿಗೆ ಶರಣಾಗು ಎಂದು ಪಲ್ಲಕ್ಕಿಯನ್ನು ಕೆಳಗಿಳಿಸಿದ. ಜಡಭರತನ ಮಾತು ಕೇಳಿ ರಹೂಗಣ ಕುಗ್ಗಿ ಹೋದ. ಅವನಿಗೆ ತನ್ನ ಬಗ್ಗೆಯೇ ನಾಚಿಕೆ ಎನಿಸಿತು. ಪಲ್ಲಕ್ಕಿಯಿಂದ ಕೆಳಗಿಳಿದು ಭಕ್ತಿ ಗೌರವಗಳಿಂದ ಕೈ ಜೋಡಿಸಿ ನುಡಿದ, ನಾವೆಂಥ ದೊಡ್ಡ ಭ್ರಮೆಯ ಪ್ರಪಂಚದಲ್ಲಿ ಬದುಕುತ್ತಿದ್ದೇವೆ. ಒಳಗಿನ ಯೋಗ್ಯತೆಗೆ ಹೊರಗಿನ ತಳಕನ್ನು ಮಾನದಂಡ ಮಾಡುತ್ತೇವೆ. ವೇಷಭೂಷಣ ನೋಡಿ ಮಣೆ ಹಾಕುತ್ತೇವೆ. ಜನರ ನಿಜವಾದ ಯೋಗ್ಯತೆಯನ್ನು ಕಾಣುವ ಕಣ್ಣು, ಅಳೆಯುವ ಅರ್ಹತೆ ನಮಗಿಲ್ಲ. ಎಲ್ಲಿ ಜ್ಞಾನವಿದೆಯೋ ಅಲ್ಲಿ ನನ್ನ ತಲೆ ಮಣಿಯಲಿ. ಯಾರಲ್ಲಿ ಎಂಥ ಬೆಳಕಿನ ಪುಂಜ ಇರುವುದೋ ಕಂಡವರಾರು ಎಂದು ರಾಜ ರಹೂಗಣ ಜಡಭರತನ ಪಾದಕ್ಕೆ ಬಿದ್ದು ಕ್ಷಮೆಯಾಚಿಸಿದ. ರಹೂಗಣನ ಕಣ್ಣು ತೆರೆದಿತ್ತು. ಹೀಗೆ ಅರಸನಿಗೆ ಜ್ಞಾನೋಪದೇಶ ನೀಡಿ ಅವನನ್ನು ಉದ್ಧಾರ ಮಾಡಿದ ಮಹಾಜ್ಞಾನಿ ಜಡಭರತ. ಮೌನವಾಗಿ ಹೆಡ್ಡರಂತೆ ಕಂಡರೂ ಅಂತರ್ಜ್ಯೋತಿಯನ್ನು ಅರ್ಥ ಮಾಡಿಕೊಂಡು ಸಾಕ್ಷಾತ್ಕಾರವನ್ನು ಪಡೆದುಕೊಂಡವರು ಹೇಗಿರುತ್ತಾರೆ ಅನ್ನುವುದಕ್ಕೆ ಈ ಜಡಭರತನೇ ಸಾಕ್ಷಿ. ಕಣ್ಣಾರೆ ಕಂಡರೂ ಪರಾಮರ್ಶಿಸಿ ನೋಡಬೇಕು ಎನ್ನುವುದು ಈ ಕಥೆಯ ನೀತಿ. ಹರಿ ಓಂ.